ಹಾಂ ನೋಡಪ್ಪ, ಅಲ್ಲಾಡ್ಸು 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 ತಿನ್ನು ಮೃಗ ಅಲ್ಲಾಡ್ಸು ಅಂತ ಕೆಲಸನ ಖುಷಿಯಾಗಿ.
ರಾಹುಲ್ ಅವ್ರು ಮಾತೇ ಆಡಲ್ವಲ್ಲ?
ಇಲ್ಲ, ಸ್ವಲ್ಪ ಅವ್ರ ಸ್ವಲ್ಪ ನಾಚಿಕೆ ಸ್ವಭಾವದವರು.
ಹೌದಾ? ಮತ್ತೆ ಕರಿಮಣಿ ಮಾಲೀಕದಲ್ಲಿ ಹೆಂಗೆ ಕಾಣಿಸ್ಕೊಂಡ್ರು ಅಷ್ಟು ನಾಚಿಕೆ ಇದ್ರು?
ಇಲ್ಲ ಅದೆಲ್ಲ ಈ ವಿತಿನ್ ಎ ಮಿನಿಟ್ ಡಂಗ್ ಡಂಗ್ ಆ ಸ್ಪೀಡ್ ಇತ್ತು ಬೇರೆ, ಹಿಂಗೆ ಎಲ್ಲ ಮುಗಿದಾಯ್ತು ಕತೆ. ನೋಡಿ, ಇದಕ್ಕೆಲ್ಲ ಏನಕ್ಕೆ ಅರ್ಶಿನ ಹಾಕ್ತೀವಿ ಅಂದರೆ, ಏನೇನೋ ಒಂಚೂರು ಇನ್ಫೆಕ್ಷನ್ಸ್ ಇರುತ್ತೆ, ಎಲ್ಲೋ ಒಂದು ಗಲೀಜು ಇರುತ್ತೆ, ಒಂದು ಬ್ಯಾಕ್ಟೀರಿಯಾ ಇರುತ್ತೆ.
ಹ್ಮ್ ಓಕೆ
ಅರ್ಶಿನ ಹಾಕಿದ ತಕ್ಷಣ ಬರ್ನ್ ಆಗುತ್ತೆ. ಸೊ ಆಮೇಲೆ ಉಪ್ಪು ಹಾಕ್ತೀವಿ.
ಓಕೆ ಹ್ಮ್
ಉಪ್ಪು ಕಾರಣ ಯಾಕೆಂದರೆ ಮಸಾಲೆ ಅಕಸ್ಮಾತ್ ಒಂದು ಅರ್ಧ ಗಂಟೆ ಒನ್ ಅವರು ಈ ಬಿಸಿಲಲ್ಲಿ ಇಕ್ಕಿದ್ರು ಕೇಳಲ್ಲ. ಯಾಕಂದರೆ ಬಿಸಿ ಬಿಸಿ ಇರುತ್ತೆ ನೋಡಿ, ರಸ ರೆಡಿ.
ಎಸ್.
ಇದೊಂದು ಅಳತೆ, ಇದೊಂದು ಅಳತೆ, ಈ ಇದೊಂದು ಅಳತೆ. ಈ ಅಳತೆಗಳನ್ನ ಯಾವತ್ತು ನಾವು ಕರೆಕ್ಟಾಗಿ ಬಳಸ್ಕೊಬರ್ತೀವಿ, ನಮ್ಮ ಬೆಳವಣಿಗೆಗಳು ಹಂಗೆ ಬೆಳೆಯುತ್ತೆ. ತಗೋ, ನನ್ನ ಚಿಕ್ಕ ಮಗ ಬಿ ಎಮ್ ಎಸ್ ಕಾಲೇಜ್ಗೆ ಹೋಗ್ತಾ ಇದ್ದಾನೆ.
ಯಾರು ಸರ್? ಹಾ
ಸೊ ಬೆಸ್ಟ್, ಆಮೇಲೆ ಬಾಸ್ಕೆಟ್ಬಾಲ್ ಪ್ಲೇಯರು.
ಓಕೆ.
ಬಾರ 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 ಬಂದ್ಬಿಟ್ಟು ಹಿಂಗೆ ಮಾಡ್ಬಿಡ, ಆನ್ ಮಾಡ ಆನ್ ಮಾಡ.
ಏನ್ ಸರ್ ಬ ಎಲ್ಲಿ ಪಾತ್ರೆ?
ನೋಡಿ ನೋಡಿ ಅಲ್ಲಿ ಹೋಗಿದೆ ನೋಡಿ, ನೋಡಿ ಗ್ರೈಂಡರ್ಗೆ ನೋಡಿ.
ಓ, ಅಲ್ಲಿಗೋಯ್ತಾ?
ಆತ ಹಾಂ, ಪ್ರತಿಯೊಂದು ಹಂಗೆ ರುಬ್ತೀವಿ, ನಿಧಾನಕ್ಕೆ ಎಳೆ ಕಾವಲೆ ಹುರ್ಕೋತೀವಿ.
ಓಕೆ. ಹಾಗೆ ಡೈರೆಕ್ಟಾಗಿ ಹಾಕಿದ್ರೆ?
ಮೇಡಮ್ ಎದೆ ಉರಿ ಬರುತ್ತೆ.
ಓಕೆ.
ಆಮೇಲೆ ಪೌಡ್ರಸ್ ಮಾಡಿಕ್ಕಿರ್ತೀವಿ, ಡಬ್ದಲ್ಲಿ ತುಂಬಿರ್ತೀವಿ. ಆ ಡಬ್ದಲ್ಲಿ ತುಂಬಿಕ್ಕೆ ಎಷ್ಟೋ ದಿನ ಆಗಿರುತ್ತೆ.
ಹ್ಮ್ ಹ್ಮ್ ಓಹೋ.
ಹಾಂ, ಆ ಒರಿಜಿನಲ್ ಕ್ವಾಲಿಟಿ ಬರಲ್ಲ. ಪ್ರತಿ ಒಂದು ಅಡುಗೆಯಲ್ಲಿ ಇದೇ ಮಾತು.
ಓಕೆ.
ನಾವೆಲ್ಲೂ ಹೂವು ಹಾಕಲ್ಲ, ದೇವ್ರ ಕಡ್ಡಿ ಗೀಚಲ್ಲ, ಏನಿಲ್ಲ. ಇವತ್ತು ಸುಮಾರು ಮನೆಗಳಲ್ಲಿ ಅಡುಗೆ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ ಅಂತಾರೆ. ನನ್ನಂಥ ಚಂದ್ರು ಇದ್ದಾರೆ, ಒಳ್ಳೊಳ್ಳೆ ಅಡುಗೆ ಕಲ್ಸ್ಕೊಡ್ತಾ ಇದ್ದಾರೆ. ಕಲ್ತಿ ಒಳ್ಳೆ ಅಡುಗೆ ಮಾಡಿ ಮನೆಯಲ್ಲಿ ಸಂತೃಪ್ತರಾಗಿರಿ. ಮೂವತ್ತು ಮೂರು ವರ್ಷದಿಂದ ಒಂದು ವರ್ಷ ನಮ್ಮ ತಾಯಿಯವ್ರು ಮಾಡಿದ್ರು, ಇನ್ನು ಮಿಕ್ಕಿದಾಗಿಂದ ನಾನೇ ಮಾಡ್ತಾಯಿದ್ದೆ ಮೇಡಮ್.
ಓಕೆ.
ನನಗೆ ಇದಿಲ್ಲ ಅಂದರೆ ನನಗೆ ಮನಸ್ಸೇ ಒಪ್ಪಲ್ಲ. ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು. ಬರ್ತಾಯಿರಿ, ನಿಮ್ಮ ಪ್ರೀತಿ ತರ್ತಾಯಿರಿ. ಮೇಯ್ನ್ ಮಸಾಲ ಅದು ಯಾವುದು ಇದು. ಇದಕ್ಕೆ ತೆಂಗಿನಕಾಯಿ ಹಾಕ್ತೀವಿ, ಇದಕ್ಕೆ ತೆಂಗಿನಕಾಯಿ ಹಾಕ್ತೀವಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಇದೇ ಮೇಯ್ನ್ ಮಸಾಲೆ.
ಓಕೆ. ಮೈನ್ ಎಲ್ಲದಕ್ಕೂ.
ಎಲ್ಲದಕ್ಕೂ ಕಲರ್ಸ್ ಡಿಫ್ರೆನ್ಸ್ ಆಗುತ್ತೆ, ಈ ಮಸಾಲೆ ಮಾತ್ರ ಒಂದೇ ಆಗಿರುತ್ತೆ.
ಓಕೆ. ಓಕೆ.
ಇದಕ್ಕೆ ಎಲ್ಲ ಥರ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕಾಯಿ, ಗಸಗಸೆ, ಬೇಬಿ ಕ್ಯಾಶ್ನೆಟು, ಸೊ ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಇದು ನಮ್ಮದು ಬೆಳಿಗ್ಗೆ ಎದ್ದಿದ್ದ ಮಾಡುವಂಥ ಮೊದಲನೇ ಕೆಲಸ.
ಓಕೆ. ಮಸಾಲ.
ಇದು ರೆಡಿ ಇದ್ದರೆ ಇನ್ನೆಲ್ಲ ಒನ್ ಬೈ ಒನ್ ರೆಡಿ ಆಗುತ್ತೆ.
ಓಕೆ.
ಈಗ ನೋಡಿ, ನಾನು ಇದಾಯ್ತಾ ಇದೆ. ಈಗ ರಸಮ್ ರುಬ್ತಾರೆ, ರಸಮ್ ರುಬ್ತಾ ಇದ್ದಂಗೆ ರಸ ರೆಡಿ ಆಗುತ್ತೆ. ಆ ಕಡೆ ಅದು ಬಂದು ಪ್ಯೂರ್ ವೆಜ್ ಆಗಬೇಕಲ್ವಾ, ಅದಕ್ಕೆ ಯಾರನ್ನ ಬರ್ತಾರೆ ವೆಜಿಟೇರಿಯನ್ ಆದರೆ ಒಂದು ಗ್ಲಾಸ್ ರಸ ಕುಡಿತಾರೆ.
ಹ್ಮ್
ನಾನು ಅದನ್ನು welcome drink ಅಂತ ಇಲ್ಲಿ ಮಾಡಿದ್ದೀನಿ.
ರಸಮ್.
ಯಾರನ್ನ ಬಂದಿದ್ದಂತ ಒಂದು ರೂಪಾಯಿ ಕುಡೀರಿ ಸರ್, ಪಾರ್ಸಲ್ ಬೇಕಾ, ಒಂದು ಐದು ನಿಮಿಷ ನಿಂತ್ಕೊಳ್ಳಿ ಸರ್, ಏ ಕೊಡೋ ಅಣ್ಣನ್ಗೊಂದು welcome drink ಅಂತೀನಿ. ಖುಷಿಯಾಗಿ ಕುಡಿತಾರೆ, ಖುಷಿಯಾಗಿ ಹೋಗ್ತಾರೆ.
ಹ್ಮ್ <laughs>
ಇದೆಲ್ಲ ಏನಾಗುತ್ತೆ, ಒಂದು ಬೆಳ ಬೆಳವಣಿಗೆಗಳಿಗೆ ಅವ್ರು ನಗ್ತಾರೆ. ಆ ನಗ್ದಾಗಿರೋ ಪ್ರೀತಿ ಇದರಿಂದ ಬರುತ್ತೆ. ಆ ಥರ ಎಲ್ಲ ಮಾಡಿದ್ದಕ್ಕೆ ಇವತ್ತು ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ. ನಮ್ಮ ರಾಹುಲ ಗೊತ್ತೇ ಗೊತ್ತಲ್ಲ, ಕರಿಮಣಿ ಮಾಲೀಕ.
ಸೋಷಿಯಲ್ ಮೀಡಿಯಾದಲ್ಲಿ ಯಾರಿಗೆ ಗೊತ್ತಿಲ್ಲ?
ಹಾಂ, ಎಲ್ಲರೂ ಗೊತ್ತಿದೆ. ಇವ್ರೆ ಏನಿಲ್ಲ, ಆರಾಮಾಗಿದ್ದಾರೆ.
ಹಾ, ಫೇಮಸ್ ಆದ್ಮೇಲೆ ರಾಹುಲ್ ಹೇಗೆ? ಹಾ
ಇರುತ್ತೆ, ಬರುತ್ತಾ ಏಜು ಬರುತ್ತೆ, ಇರೋ ಮಟ್ಟದಲ್ಲಿ ಚೆನ್ನಾಗಿದ್ದಾರೆ, ಎಲ್ಲ ಬಾಂಡಿಂಗ್ ಬೆಳೀತಾ ಇದೆ.
ಹಾ
ಬನ್ನಿ, ಈಗ ಇದಕ್ಕೆ ರಸಕ್ಕೆ ಹಾಕೊಂಡು ಇದನ್ನೇ ರುಬ್ಕೋಬೋದು, ಹುಣಸೆಹಣ್ಣು ಹಾಕೋದು.
ಓಕೆ.
ಆಯ್ತು ಬಿಡು. ಈಗ ನಮ್ಮದೊಂದು ಜಪ ಇದೆ, ಅಲ್ಲಿಗೆ ಕರ್ತವ್ಯ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್
ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣಿ ಸ್ವನಾಮದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ತಾಯಿ ಅನ್ನಪೂರ್ಣೇಶ್ವರಿ, ಅಮ್ಮ ಅಟಿಲಕ್ಕಮ್ಮ, ಅಮ್ಮ ಜಲಗಿರಮ್ಮ, ಅಮ್ಮ ಚೌಡೇಶ್ವರಿ, ತಾಯಿ ಚಾಮುಂಡೇಶ್ವರಿ, ಕಟೀಲ್ ದುರ್ಗ ಪರಮೇಶ್ವರಿ, ತಂದೆ ಸಿದ್ಧಿವಿನಾಯಕ, ತಂದೆ ಶ್ರೀದತ್ತ ದತ್ತಾತ್ರೇಯ ವರಭದ್ರ. ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣಿ. ಪ್ರತಿ ಒಂದು ಅಡುಗೆಯಲ್ಲಿ ಇದೇ ಮಾತು.
ಓಕೆ,
ನಾವೆಲ್ಲೂ ಹೂವು ಹಾಕಲ್ಲ, ದೇವ್ರ ಕಡ್ಡಿ ಗೀಚಲ್ಲ, ಏನಿಲ್ಲ. ಕರ್ತವ್ಯ ಮಾಡ್ತೀವಿ, ನಮಸ್ಕಾರ ಹೊಡಿತೀವಿ, ಕೆಲಸ ಸ್ಟಾರ್ಟ್ ಮಾಡ್ತೀವಿ,
ಕೆಲ್ಸನೇ ದೇವರು.
ಅಷ್ಟೇ ಅಷ್ಟೇ. ಸುಮ್ಮನೆ ಅಲ್ಲಕ್ಕೆ ಆಡಂಬರ ಇದು ಇದಕ್ಕೆ ಬೆಲೆ ಕೊಟ್ಟರೆ ನಮ್ಗೆ ಅನ್ನ ಆಗ್ತಾಯಿದೆ, ಪ್ರೀತಿ ತೋರಿಸ್ತಾ ಇದೆ, ವಿಶ್ವಾಸ ಬೆಳೆಸಿದೆ. ಈಗ ನೋಡಿ, ಇದಕ್ಕೆ ಎಣ್ಣೆಯನ್ನು ಹಾಕೋತೇನೆ. ಅದು ಕಡಲೆಕಾಯಿ ಎಣ್ಣೆ.
ಮೆಣಸಿನ್ಕಾಯಿ ಹಾಕಿದ್ರಿ,
ಅದು ಸ್ವಲ್ಪ ಚಟಾಪಟ ಅನ್ಬೇಕಲ್ಲ ಮೇಡಮ್.
ಚಟಾಪಟ ಚಟಾಪಟ.
ಹಾಂ. ಆಮೇಲೆ ನಾವು ಯಾವುದು ಕ್ಲೀನ್ ಇಲ್ಲ ಅಂದರೆ ಯಾವುದು ಕೆಲಸ ಮಾಡಲ್ಲ. ಸ್ವಚ್ಛ ಇರಬೇಕು, ಕ್ಲೀನಾಗಿ ಮಾಡಿಕೊಡ್ಬೇಕು, ರುಚಿಯಾಗಿ ತಿನ್ನಿಸ್ಬೇಕು, ರುಚಿ ಕೊಡಬೇಕು.
ಯಾವ್ದ್ರಲ್ಲೂ ಮನುಷ್ಯನ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋಕ್ಕಾಗಲ್ಲ, ಊಟದಲ್ಲಿ ಒಂದ್ರಲ್ಲೇ ತೃಪ್ತಿ.
ಅಷ್ಟೇ ಮೇಡಮ್, ಅಷ್ಟೇ ಅಷ್ಟೇ. ಅದಕ್ಕೆ ಹೇಳ್ತಿದ್ದೀನಿ, ಪ್ರತಿಯೊಬ್ಬರು ಕಲೀರಿ, ಅಡುಗೆ ಕಲೀರಿ, ಮನೇಲಿ ಮಾಡಿ, ಪ್ರೀತಿಯಿಂದ ತಿನ್ನಿ, ಮನೇಲೆಲ್ಲ ಬಾಂಡಿಂಗ್ ಬೆಳೆಯುತ್ತೆ. ಇವತ್ತು ಸುಮಾರು ಮನೆಗಳಲ್ಲಿ ಅಡುಗೆ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ ಅಂತಾರೆ. ನನ್ನಂಥ ಚಂದ್ರು ಇದ್ದಾರೆ, ಒಳ್ಳೊಳ್ಳೆ ಅಡುಗೆ ಕಲಿಸ್ಕೊಡ್ತಾ ಇದ್ದಾರೆ. ಕಲ್ತಿ ಒಳ್ಳೆ ಅಡುಗೆ ಮಾಡಿ ಮನೇಲಿ ಸಂತೃಪ್ತರಾಗಿರಿ. ಸುಮ್ಮನೆ ನಾವೇನೋ ಹೇಳಿದ್ರಿ ನೀವೇನೋ ಮಾಡಿದ್ರಿ ಅನ್ನೋದಕ್ಕಿಂತ ಆ ಬಾ ಬಾಂಧವ್ಯಗಳು ಬೆಳೀಲಿ. ಕಲಿಬೇಕು ಅಡುಗೆ, ಪ್ರತಿಯೊಬ್ಬರು ಕಲೀರಿ, ಏನೂ ಆಗೋದಿಲ್ಲ. ತುಂಬ ಕಾಸು ಉಳಿಸ್ಬೋದು, ತುಂಬ ಕಾಸು ಉಳಿಸ್ಬೋದು. ಮನೆ ಅದೇ ಮನೆಯಲ್ಲೇ ಕಲ್ತ್ರೆ ಹೋಟ್ಲಿಂದ ತರಿಸ್ತೀರಾ, ಸ್ವಿಗ್ಗಿಗೆ ನಲ್ವತ್ತು ಪರ್ಸೆಂಟ್ ಜಾಸ್ತಿ ಕೊಡ್ತೀರಾ.
ಹೇಗೆ ಕಾಸು ಹೇಗೆ ಉಳಿಸ್ಬೋದು ಅಡ್ಗೆ ಕಲಿತ್ರೆ?
ಮನೆಯಲ್ಲೇ ಕೂತ್ಕೊಂಡಿದ್ದೀವಿ, ಮನೆಗೆ ಊಟ ಅದೇ ಮನೆಯಲ್ಲೇ ಮಾಡ್ಕೋಬೋದಲ್ಲ. ಅದನ್ನು ಮಾಡ್ತಾ ಇಲ್ಲ. ಈಸಿ ಇದೆ, ಕಷ್ಟ ಅಲ್ಲ. ಸ್ವಲ್ಪ ಏನಂದರೆ ಫಸ್ಟ್ ಎಲ್ಲ ಸೆಟಪ್ ಮಾಡ್ಕೋಬೇಕು, ಮಾಡಿದ್ರೆ ಎಲ್ಲ ಆರಾಮಾಗಿರುತ್ತೆ. ನೋಡಿ, ಇದಕ್ಕೆ ಚಿಕನ್ ಸಾರಿಗೆ ಬೆಳಗ್ಗೆ ಮೆಣಸಿನ್ಕಾಯಿ, ಕಲ್ಲುವ್ವ, ಚಕ್ಕೆ, ಲವಂಗ ಎಲ್ಲ ಈ ಥರ ಹಾಕ್ತೀವಿ. ಈ ಥರ ನಿಧಾನಕ್ಕೆ ಎಳೆ ಕಾವಲೆ ಹುರ್ಕೋತೀವಿ.
ಹಾಗೆ ಡೈರೆಕ್ಟಾಗಿ ಹಾಕಿದ್ರೆ?
ಮೇಡಮ್ ಎದೆ ಉರಿ ಬರುತ್ತೆ.
ಓಕೆ.
ಆಮೇಲೆ ಪೌಡ್ರಸ್ ಮಾಡಿಕ್ಕಿರ್ತೀವಿ, ಡಬ್ದಲ್ಲಿ ತುಂಬಿರ್ತೀವಿ.
ಹ್ಮ್ ಹ್ಮ್.
ಆ ಡಬ್ದಲ್ಲಿ ತುಂಬಿಕ್ಕೆ ಎಷ್ಟೋ ದಿನ ಆಗಿರುತ್ತೆ.
ಓಹೋ.
ಹಾಂ, ಆ ಒರಿಜಿನಲ್ ಕ್ವಾಲಿಟಿ ಬರಲ್ಲ.
ಓಕೆ, ಒರಿಜಿನಲ್ ಕ್ವಾಲಿಟಿ ಬೇಕಂದ್ರೆ ಸ್ವಲ್ಪ ಆಯಿಲಲ್ಲಿ ಈ ಥರ ಕರಿಬೇಕು.
ಈ ಥರ ಎಲ್ಲ ಉಳ್ಕೊಬೇಕು ಮೇಡಮ್, ಅಸಿಡಿಟಿ ಬರಲ್ಲ. ಇವಾಗ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿದ್ವಿ ನೋಡಿ, ಚೆನ್ನಾಗಿ ಬೆಂದಿರುತ್ತೆ.
ಹ್ಮ್.
ಆ ಘಾಟೆಲ್ಲ ಬಂದು ಆಯಿಲಲ್ಲಿ ಇಳ್ಕೊಳ್ಳುತ್ತೆ.
ಓಕೆ. ಹ್ಮ್ ಹ್ಮ್.
ಆಯಿಲಲ್ಲಿ ಇಳ್ಕೊಂಡಿದ ತಕ್ಷಣ ಏನಾಗುತ್ತೆ, ಎಲ್ಲ ಸ್ಮ್ಯಾಶ್ ಆಗಿ ಅದು ಬರೀ ಲಿಕ್ವಿಡ್ ಆಗಿರುತ್ತೆ. ಆ ಓನ್ಲಿ ಚಿಲ್ಲಿ ಮಾತ್ರ ಕಾಣುತ್ತೆ. ಆ ಒಳಗಡೆ ಇರೋದು ಯಾವಾಗಲೂ ಆ ಘಾಟು ಹೋಗ್ಬಿಡ್ಬೇಕು. ಇವಾಗ ನೋಡಿ, ನಾವು ಮಾಡ್ತಾ ಇರ್ತೀವಿ, ಇದರಲ್ಲಿರೋ ಘಾಟೆಲ್ಲ ಈಗ ಇದ್ರಲ್ಲಿ ಉರಿಯೋದ್ರಿಂದ ಎಲ್ಲ ಕ್ಲೀನಾಗಿ ಹೊರಟೋಗುತ್ತೆ,
ಮತ್ತೆ ಇದನ್ನ ಹುರಿಬೇಕಾದ್ರೂ ಘಾಟೇನು ಬರ್ತಾ ಇಲ್ಲ.
ಬರ್ತಾ ಇಲ್ಲ.
ಇದು ಚಿಕನ್ಗೆ.
ಇದು ಚಿಕನ್ಗೆ, ಚಿಕನ್ ಸಾರು, ಚಿಕನ್ ಫ್ರೈ, ಇದಕ್ಕೆಲ್ಲ ಇದು ಮಾಡ್ತೀವಿ.
ಪ್ರತಿದಿನ ಇಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀರಾ?
ಪುರ ಮೇಡಮ್ ನಮ್ಮದು ದಿನಚರಿ ಆರೂವರೆ ಸ್ಟಾರ್ಟ್.
ಹಾಂ, ಹೋಗಿ ಬಂದ್ವಲ್ಲ ಸರ್ ಮಾರ್ಕೆಟಿಗೆಲ್ಲ?
ಮಾರ್ಕೆಟ್ಗೆಲ್ಲ ಹೋಗಿ ಬರ್ತೀವಲ್ಲ, ನೋಡಿದ್ರಲ್ಲ.
ಹಾಂ, ನೋಡ್ದಾಯ್ತು.
ಸೊ ಇದೆಲ್ಲ ನೋಡಾದ್ಮೇಲೆ ಇಲ್ಲಿ ಎಷ್ಟೊತ್ತಿಗೆಲ್ಲ ನಮ್ಮ ಹುಡುಗರು ಕೊತ್ತಂಬರಿ ಗಿತ್ಮಿರಿ ಎಲ್ಲ ಕಟ್ ಮಾಡಿ ಇಕ್ಕಿರ್ತಾರೆ, ಕಾಯಿ ಹಾಕಿರ್ತಾರೆ, ಅದೇ ಮೇಯ್ನ್ ಮಸಾಲೆ.
ಹ್ಞೂ
ಸೊ ಇದೆಲ್ಲ ಆಗೋದ್ಮೇಲೆ ನಮಗೆ ನಾನು ಬರ್ತೀನಿ, ಇದೆಲ್ಲ ರಾತ್ರಿನೇ ಹಾಕಿಕ್ಕಿರ್ತೀನಿ. ಅದಕ್ಕೆ ಇವಾಗ ಬರ್ತೀನಿ, ಇದನ್ನೆಲ್ಲ ಕ್ಲೀನಾಗಿ ಹುರಿತೀನಿ.
ಹ್ಞೂ
ಹುರಿದೆಲ್ಲ ಆಗಿ ಎಲ್ಲ ಮೇ ರುಬ್ಬಾದ್ಮೇಲೆ ನಮ್ಮ ರಾಹುಲ ಬರ್ತಾನೆ, ಒಂಚೂರು ಚೂರು ಹಾಕೋತಾನೆ.
ಹ್ಞೂ
ನಾನು ತೋರಿಸ್ಕೊಟ್ಟಿದ್ದೀನಿ ಒಂದು ಅಳತೆ, ಅದಕ್ಕೆ ತಕ್ಕನಾಗ ಅವನೇ ಅಡುಗೆ ಮಾಡ್ಕೊಂಡು ಹೋಗ್ತಾ ಇದ್ದಾನೆ.
ಓಕೆ
ಈಗ ಒಂದು ಮೂರು ನಾಲ್ಕು ತಿಂಗಳಿಂದ ನಮ್ಮ ನಾಗರಾಜ್ ಅವ್ರನ್ನ ಕಳಿಸ್ಬಿಟ್ಟೆ. ಆವಾಗಿಂದ ನಮ್ಮ ರಾಹುಲಣ್ಣ ಭಟ್ರಾಗ್ಬಿಟ್ಟಿದ್ದಾರೆ.
ಸರ್, ನೀವೇನೇ ಬೇಕಾ ಎಲ್ಲದು ಐಟಮ್ಸ್ ಎಲ್ಲ ರೆಡಿ ಮಾಡಲಿಕ್ಕೆ? ಬೇರೆ ಯಾರು?
ಮೇಡಮ್ ನಾನು ಇದುವರೆಗೂ ಮೂವತ್ತು ಮೂರು ವರ್ಷದಿಂದ ಒಂದು ವರ್ಷ ನಮ್ಮ ತಾಯಿಯವ್ರು ಮಾಡಿದ್ರು, ಇನ್ನು ಮಿಕ್ಕಿದಾಗಿಂದ ನಾನೇ ಮಾಡ್ತಾಯಿದ್ದೆ ಮೇಡಮ್.
ಓಕೆ
ನನಗೆ ಇದಿಲ್ಲ ಅಂದರೆ ನನಗೆ ಮನಸ್ಸೇ ಒಪ್ಪಲ್ಲ.
ಓಕೆ.
ಯಾಕೆಂದರೆ ಹುಡ್ಕೊಂಬರೋದು ಚಂದ್ರು ಅವ್ರ ಹತ್ರ, ಏಯ್ ಅವ್ರ ಹತ್ರ ಹೋದರೆ ಎದೆ ಉರಿ ಅಲ್ರಿ, ಅವ್ರ ಹತ್ರ ಹೋದರೆ ಅಸಿಡಿಟಿ ಆಗಲ್ಲ ರೀ, ಅವ್ರ ಹತ್ರ ಹೋದರೆ ಒಳ್ಳೆ ರುಚಿ ಇರುತ್ತೆ ರೀ.
ಹ್ಞೂ
ಅದು ಬೆಳೆದಾಗ ಆ ಉಳಿಸ್ಕೋಬೇಕಾ ಉಳಿಸ್ಕೋಬಾರ್ದ?
ಉಳಿಸ್ಕೋಬೇಕು.
ಅದಕ್ಕೆ ನಾವು ಕಷ್ಟಪಟ್ಟು ಜೋಬ್ ತುಂಬ ದುಡ್ಡು ಸಿಗುತ್ತೆ ಅಂದರೆ ಈ ಕೆಲಸ ನಾನು ಮಾಡಿಲ್ಲ ಅಂದರೆ ಅದು ನನಗೆ ಬೆಲೆ ಇರಲ್ಲ. ಇವಾಗ ನೋಡಿ ರಾಹುಲ, ಇವಾಗ ನನಗೆ ನೋಡಿ ರಾಹುಲ ಈ ಕಡೆ ಉರಿತಾ ಇದ್ದಾನೆ, ಈಗ ರಸ ಮಾಡ್ತಾನ ಅವನು.
ಕರೆಕ್ಟ್. ರಾಹುಲ ಬನ್ನಿ ರಾಹುಲ. ಹ್ಞೂ ರಾಹುಲ್ ಅವ್ರು ಮಾತೇ ಆಡಲ್ವಲ್ಲ?
ಇಲ್ಲ ಸ್ವಲ್ಪ ಅವ್ರ ಸ್ವಲ್ಪ ನಾಚಿಕೆ ಸ್ವಭಾವದವರು.
ಹೌದಾ? ಮತ್ತೆ ಕರಿಮಣಿ ಮಾಲೀಕದಲ್ಲಿ ಹೆಂಗೆ ಕಾಣಿಸ್ಕೊಂಡ್ರು ಅಷ್ಟು ನಾಚಿಕೆ ಇದ್ರು?
ಇಲ್ಲ ಅದೆಲ್ಲ ಈ ವಿತಿನ್ ಮಿನಿಟ್ ಡಂಗ್ ಡಂಗ್ ಅವ್ ಸ್ಪೀಡ್ ಇತ್ತು ಬೇರೆ, ಹ್ಞೂ ಎಲ್ಲ ಮುಗಿದಾಯ್ತು ಕತೆ. ನೋಡಿ ಇದೆಲ್ಲಾನು ಅಳತೆ ಮೇಡಮ್,
ಆನಿಯನ್.
ನಾನೇನೆಲ್ಲಾನು ಅಳತೆ
ಚಂದ್ರು ಸರ್ ಹೆಂಗೆ ಅಂದ್ರೆ ಚಟಾಪಟ ಅನ್ನಂಗ್ಲ ಅಷ್ಟೇ ಪಟ್ ಪಟ್ ಅಂತ ತಗೋ ತಗೋ ಅದ್ ತಗೋ ಇದ್ ತಗೋ ಎಲ್ಲ ಹಾಕ್ಬಿಡು, ಕೈಯಲ್ಲೇ ಅಳ್ತೆ ಅವ್ರದ್ದು.
ಮೇಡಮ್. ಅಳತೆ ಇರೋದೇ ಅದೇ ನೋಡಿ, ಇದು ಒಂದು ಅಳತೆ, ಇದೊಂದು ಅಳತೆ, ಈ ಇದೊಂದು ಅಳತೆ. ಈ ಅಳತೆಗಳನ್ನ ಯಾವತ್ತು ನಾವು ಕರೆಕ್ಟಾಗಿ ಬೆಳೆಸ್ಕೊಬರ್ತೀವಿ, ನಮ್ಮ ಬೆಳವಣಿಗೆಗಳು ಹಂಗೆ ಬೆಳೆಯುತ್ತೆ.
ಓಕೆ.
ಹಾಂ ಈಗೆಲ್ಲ ಹಿಂಗೆಲ್ಲ ಉರಿಯಲ್ಲ, ಇದೆಲ್ಲ ಸುಮ್ಮನೆ ಏನೋ ಹಾಕಿದ್ವಿ ಏನೋ ಮಾಡಿದ್ವಿ ಅಂತ ಕೊಟ್ಬಿಟ್ರೆ
ಟೈಮು ಟೈಮ್ ಇಲ್ವಲ್ಲ ಸರ್ ಯಾರಿಗೂ ಇಷ್ಟೊಂದು ಮಾಡೋದಕ್ಕೆ.
ಏ ಮಾಡಲೇಬೇಕು. ರುಚಿ ಬರಬೇಕು ಅಂದರೆ ಟೈಮು ಗೀಮೆಲ್ಲ ಲೆಕ್ಕ ಅಲ್ಲ. ಇದೆಲ್ಲ ಮಾಡಿದ್ರೇ ಎದೆ ಉರಿತದೆ ಸರ್. ಊಟ ತಿಂದರೆ ಅಯ್ಯೋಪ್ಪ ಯಾಕಂತ ಹೋಗಿ ಊಟ ಮಾಡಿದ್ವು ಅನ್ಸುತ್ತೆ.
ಓಕೆ,
ಇಲ್ಲ, ಆ ಥರ ಆಗಲ್ಲ ನೋಡಿ. ಎಲ್ಲ ನಮ್ದಷ್ಟೇ ಹಿಂಗೆ ಚಟಾಪಟ ಅಂತ ಆಗ್ತಾ ಇರೋದೆ ಲೆಕ್ಕಾಚಾರವಾಗಿ.
ಇದನ್ನ ನಾಟಿ ಕೋಳಿಗೂ ಬಳಸ್ಕೋಬೋದಾ?
ಇಲ್ಲ, ನಾಟಿ ಕೋಳಿಗೆ ಬೇರೆ, ಮಟನ್ ಸಾರಿಗೆ ಬೇರೆ, ಅದ್ರ ರೆಸಿಪಿನ ಸ್ಟೈಲೇ ಬೇರೆ, ಈ ರೆಸಿಪಿ ಸ್ಟೈಲೇ ಬೇರೆ.
ಓಕೆ
ನಾಲ್ಕು ಐದು ಆರು ಮಸಾಲೆ ಆಗುತ್ತೆ.
ಓಕೆ.
ಇನ್ನೊಂದು ಬೆಳ್ಳುಳ್ಳಿ ಕಬಾಬ್ ಮಸಾಲೆ ಇದೆ, ಇಲ್ಲ ಅದು ರೆಡಿ ಮಾಡ್ತೀವಿ.
ಹ್ಮ್
ಯಾ ಅದು ಪೌಡ್ರು ಗಿೌಡ್ರು ಇಲ್ಲ.
ಹ್ಮ್ ರಾಹುಲ್ ಬೇರೆ ಮಸಾಲೆ ರೆಡಿ ಮಾಡ್ತಾ ಇದ್ದಾರೆ.
ಆ ರಸಮ್ ರಸಮ್ ಮಾಡ್ತಾರೆ ನೋಡಿ,
ಏನ್ ಮಸಾಲೆ ಮಾಡ್ತಾ ಇದ್ದೀರಾ?
ರಸಮ್.
ನೀರು ನೋಡಿ ಎಷ್ಟು ಕ್ಲೀನ್ ಇದೆ,
ಎಸ್.
ಹಾಂ
ಫುಲ್ ಕ್ಲೀನ್ ವಾಟ್ರು. ಏನ್ ಸರ್?
ಸರ್, ಎಲ್ಲ ಕ್ಲೀನಾಗಿರ್ಬೇಕು ಸರ್. ಯಾವುದೇ ಸ್ವಚ್ಛತೆ ನೋಡಿ ಅಲ್ಲಿದೆ, ಆ ನೀರಿದೆ, ಯಾವುದೇ ಆಗಲಿ ಮಾಡೋ ವಿಧಾನ ಆರೋಗ್ಯ ದೃಷ್ಟಿಯಿಂದ ಎಲ್ಲ ಕರೆಕ್ಟಾಗಿ ಮಾಡ್ಬೇಕು ಸರ್.
ಹ್ಮ್
ನಾನು ಪ್ರತಿ ಹುಡುಗರಿಗೆ ಹೇಳೋದಿಷ್ಟೇ, ಏನು ಮಾಡ್ತೀರೋ ಬಿಡ್ತೀರೋ ಕ್ಲೀನ್ನೆಸ್ಸಾಗಿ ಮಾಡಿ.
ನಾವು ಫಸ್ಟ್ ಟೈಮ್ ಸರ್ ಒಂದು ಹೋಟೆಲ್ ಒಳಗಡೆ ಬಂದಿದ್ದೀವಿ.
ಹಾಂ,
ತುಂಬಾ ಹೋಟೆಲ್ಗಳಿಗೆ ಹೋಗಿದ್ದೀವಿ, ಅದು ಇಷ್ಟೊಂದು ಕ್ಲೀನ್ ಆಗಿರೋದು ನೋಡ್ತಾ ಇರೋದು. ನಾನ್ ವೆಜ್ ಹೋಟೆಲ್ ಅಂತ ಹೇಳಿದ್ರೆ ಎಲ್ರು
ಅಲ್ಲಲ್ಲ ನಾವು ಆಮೇಲೆ ಏನೋ ಇವಾಗ ಶೂಟಿಂಗ್ ಮಾಡೋಕ್ಕೆ ಬರ್ತಾ ಇದ್ದೀರಾ, ನಾವು ಇಷ್ಟು ಚೆನ್ನಾಗಿ ಇಟ್ಟಿದ್ದೀವಿ ಅನ್ನೋದೆಲ್ಲ ಸುಳ್ಳು. ನೀವು ಯಾವಾಗನ ಒಂದು ಟೈಮಲ್ಲಿ ಡೈರೆಕ್ಟಾಗಿ ಬನ್ನಿ, ಇದೇ ಇರುತ್ತೆ, ಇದೇ ಥರ ಇರುತ್ತೆ ನೋಡಿ. ಕೊತ್ತಂಬರಿ ಆಗಲಿ ಪುದೀನ ಆಗಲಿ ಎಷ್ಟು ಸ್ವಚ್ಛತೆಯಿಂದ ತೊಳಿತೀವಿ, ನೀಟಾಗಿ ಎಲ್ಲ ಕ್ಲೀನಾಗಿ ಮಾಡ್ಕೊತೀವಿ. ಒಂದು ಈರುಳ್ಳಿ ಕ್ಲೀನ್ ಮಾಡಬೇಕಾ, ನೀರಲ್ಲಿ ಹಾಕೋತೀವಿ, ಈರುಳ್ಳಿ ಕ್ಲೀನ್ ಮಾಡ್ತೀವಿ. ಎಲ್ಲ ಬ್ಲ್ಯಾಕ್ ಡಾಟ್ಸ್ ಇರುತ್ತೆ, ಅದೆಲ್ಲ ತೊಳೆದು ಮಾಡಿದ್ರೆ ಆರೋಗ್ಯ ಚೆನ್ನಾಗಿ. ಈ ಒಂದು ಉದ್ದೇಶಗಳನ್ನ ಇಟ್ಕೊಂಡೆ ನನ್ನ ನನಗೆ ಸ್ವಚ್ಛ ಇಲ್ಲ ಅಂದರೆ ಮೇಡಮ್ ಕೆಲಸ ಮಾಡೋಕ್ಕೆ ಬೇಜಾರಾಗುತ್ತೆ ಮೇಡಮ್.
ಓಕೆ, ಅದಕ್ಕೆ ಜನ ನಿಮ್ಮನ್ನ ಹುಡ್ಕೊಂಡ್ ಬರೋದು, ಇಲ್ಲ ಅಂದ್ರೆ ಎಲ್ಲಿಂದ ಬರೋರು ಸರ್?
ಹಾಂ ಅಷ್ಟೇ ಅಷ್ಟೇ. ನಾನು ನಾನು ಮಾಡುವ ಕೆಲಸಕ್ಕೆ ನಾನು ಬೆಲೆ ಕೊಟ್ಟರೆ ಮಾತ್ರ ಅದು ಬೇರೆಯವ್ರಿಗೆ ಪರಿಶುದ್ಧವಾಗಿರುತ್ತೆ. ನಾನು ಮಾಡುವ ಕೆಲಸನೇ ಪರಿಶುದ್ಧ ಇಲ್ಲ ಅಂದರೆ ನಾನು ಅವ್ರಿಗೆ ಮೋಸ ಮಾಡ್ದಂಗೆ ಆಗ. ಅದಕ್ಕೆ ಇದು ನನಗೆ ಈಗ ಹೇಳ್ತಾರೆ ಸುಮಾರು ಜನ, ಏನು ಸಾರ್ ನೀವು ಮಾತಾಡೋ ಮಾತಲ್ಲ ಕುಡ್ಕೊಂಡು ಮಾತಾಡ್ತೀರಾ ಹಿಂಗೆ ಹಿಂಗೆ ಅಂತ. ನಾನು ನನ್ನ ಕೆಲಸದಲ್ಲಿ ಎಂದೂ ಕುಡಿಯುವುದಿಲ್ಲ, ಹೋಟ್ಲೊಳಗಡೆ ಆ ಥರ ಬರೋದೂ ಇಲ್ಲ. ವಾಯನ ಆ ಥರ ಇದೆ ಚಟ ಇದೆ ಅಂದರೆ ಇವತ್ತಲ್ಲ, ಒಂದು ಆರು ತಿಂಗಳಿಗೋ ಮೂರು ತಿಂಗಳಿಗೋ ಯಾವತ್ತೋ ಒಂದಿನ ಹೊರಗಡೆ ಪಾರ್ಟಿ ಮಾಡ್ತಾರೆ, ಆ ಖುಷಿಗೆ ಹೋಗ್ತೀವಿ. ಕೆಲ್ಸಕ್ಕೆ ಮಾತ್ರ ಬೆಲೆ ಮಾತ್ರ ಕೊಡ್ತೀವಿ. ನಾವು ಮಾತಾಡೋ ಭಾಷೆ ಆ ಥರ ಇರುತ್ತೆ, ನಾವು ನಡ್ಸ್ಕೊಳೋ ರೀತಿ ಆ ಥರ ಇರುತ್ತೆ. ಅದನ್ನು ಬಿಟ್ಟು ನಾವು ಆ ಥರ ಎಲ್ಲ ಮಾಡಿದ್ರೆ ಇದಕ್ಕೆ ಬೆಲೆ ಕೊಟ್ಟಂಗೆ.
ಮತ್ತೆ ಅರ್ಲಿ ಮಾರ್ನಿಂಗ್ ನೀವು ಬೆಳಗ್ಗೆ ಬೇಗ ಎದ್ದೇಳ್ಬೇಕು, ಆಗ ಕಣ್ಣೆಲ್ಲ ರೆಡ್ ಆಗಿರುತ್ತೆ, ಹಂಗಾಗಿ ನೋಡ್ದವ್ರಿಗೆ ಸ್ವಲ್ಪ.
ಹಾಂ ಹೌದು ಮೇಡಮ್ ಅಂತಾರೆ ನೋಡಿ, ಅಂದವ್ರಿಗೆಲ್ಲ ನಾವು ಆನ್ಸರ್ ಕೊಡೋಕ್ಕಾಗಲ್ಲ. ನಾವಿರೋ ಸತ್ಯ ಹೇಳ್ಬಿಡ್ತೀವಿ. ಇದು ನನ್ನ ತಾಯಿ ಅನ್ನಪೂರ್ಣೇಶ್ವರಿ, ಇದಕ್ಕೆ ನಾನು ಗೌರವ ಕೊಟ್ಟು ಇದು ನನಗೊಂಥರ ಮನೇನ ಇವತ್ತು ಬೆಳಗಿಸಿದೆ, ಇವತ್ತು ಪ್ರೀತಿ ತೋರಿಸಿದೆ ಅಂದರೆ ಇವತ್ತಿಗೆಲ್ಲ ಇದು ಬೆಲೆ ಕೊಟ್ಟಿದ್ದಕ್ಕೆ ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ.
ಹೌದು ನಿಜ.
ಅದಕ್ಕೆ ನಾನು ಸಿನಿಮಾದಲ್ಲಿದ್ದೆ ಆ ಥರ.
ಯಾರು ಸರ್?
ನಾನು ತಗೋ, ನನ್ನ ಚಿಕ್ಕ ಮಗ ಬಿ ಎಮ್ ಎಸ್ ಕಾಲೇಜ್ಗೆ ಹೋಗ್ತಾ ಇದ್ದಾನೆ.
ಹಾಂ,
ಸೊ ಬೆಸ್ಟ್, ಆಮೇಲೆ ಬ್ಯಾಸ್ಕೆಟ್ಬಾಲ್ ಪ್ಲೇಯರು, ಖುಷಿಯಾಗಿದ್ದಾನೆ.
ಓಕೆ. ಹ್ಞೂ,
ಅವ್ನು ನಮ್ಮ ಡ್ಯೂಟಿ ನಮ್ಮದು, ಅವ್ರ ಡ್ಯೂಟಿ ಅವ್ರದ್ದು. ಕರ್ತವ್ಯ ಮಾಡಿ ಬೆಳಗ್ಗೆ ಚೆನ್ನಾಗಿರಿ. ಏನಂತೀರ ಸರ್? ಹೋಗಿ ಬನ್ನಿ, ಬಾ ಬಾಯ್.
ಸೂಪರ್. ಏನು ಹೆಸರು?
ಯಶವಂತ್ ಅಂತ.
ಯಶ್. ನಿಮ್ಮ ಡ್ಯಾಡಿ ಇವಾಗ ಇಷ್ಟೊಂದು ಫೇಮಸ್ ಆಗಿದ್ದಾರಲ್ಲ, ಏನು ಅನ್ಸುತ್ತೆ?
ಹಾಕ್ಬಿಡಮ್ಮ.
ಖುಷಿ ಆಗತ್ತೆ ಮ್ಯಾಮ್, ಅವ್ರಿಗೆ ಡಿಸರ್ವ್ಡ್ ಅದು.
Okay,
So after so many years of ಕಷ್ಟ ಅವ್ರಿಗೆ ಇವಾಗ ಅದು ಪರಿಫಲ ಸಿಗ್ತದೆ, ಅದು ಖುಷಿ ಆಗುತ್ತೆ.
ನಿಮಗೂ ಅಡುಗೆಲೆಲ್ಲ ಇಂಟ್ರೆಸ್ಟ್ ಇದೆಯಾ?
ಇಂಟ್ರೆಸ್ಟ್ ಇದೆ ಮ್ಯಾಮ್, ಆದರೆ ಅವರಷ್ಟು ಕಲೆ ಇಲ್ಲ.
ನಿಮ್ಮ ಡ್ಯಾಡಿ ಇಲ್ಲಿಗೆ ನಿಮ್ಮನ್ನ ಅಲೋ ಮಾಡ್ತಾರಾ ಅಡುಗೆ ಮಾಡೋದಕ್ಕೆಲ್ಲ?
ಮಾಡ್ತಾರೆ ಮಾಡ್ತಾರೆ
ನೀವು ಫ್ರೀ ಟೈಮಲ್ಲೆಲ್ಲ ಮಾಡ್ತೀರಾ?
ಮಾಡ್ತೀವಿ, ಆದರೆ ಇವಾಗ ಕಾಲೇಜ್ ಇದೆ, ಸೊ ಮಾಡಕ್ಕೆ.
Okay, all the best, ಫ್ಯೂಚರ್ಗೆ ಒಳ್ಳೇದಾಗಲಿ.
Thank you so much, thank you.
ಹಾಂ, ಬಾರ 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 ಬಂದ್ಬಿಡು, ಹಿಂಗೆ ಮಾಡ್ಬಿಡ, ಆನ್ ಮಾಡ ಆನ್ ಮಾಡ.
ಏನು ಸರ್ ಬ ಎಲ್ಲಿ ಪಾತ್ರೆ?
ನೋಡಿ ನೋಡಿ, ಅಲ್ಲಿ ಹೋಗಿದೆ ನೋಡಿ, ನೋಡಿ ಗ್ರೈಂಡರ್ಗೆ ನೋಡಿ.
ಓ, ಅಲ್ಲಿಗೆ ಹೋಯ್ತಾ?
ಆತ ಹಾಂ, ಪ್ರತಿಯೊಂದು ಹಂಗೆ ರುಬ್ತೀವಿ.
ಓಕೆ,
ಅದು ಆನ್ ಮಾಡ್ಕೊ, ಆನ್ ಮಾಡ್ಕೊಟ್ಬಿಡಮ್ಮ.
ಎಸ್, ಇವಾಗ second masala ready.
Second masala
Okay, ಇವಾಗ ಯಾವ್ದು ಮಸಾಲ ರೆಡಿ ಮಾಡ್ತಾ ಇರೋದು?
ಇದು ಮಟನ್ ಸಾರು, ತಲೆ ಮಾಂಸ, ಬೋಟಿ, ಇದಕ್ಕೆಲ್ಲ ಬೇಕಾಗಿರೋದು.
ನಾನ್ ವೆಜ್ ಪ್ರಿಯರು ಕಂಪ್ಲೀಟಾಗಿ ನೋಡ್ಕೊಬೇಕು ಮನೇಲಿ ಮಾಡಬೇಕು ಅಂತ ಹೇಳಿದಾಗ.
ಹೌದು ಹೌದೌದು. ನೋಡಿ, ಈ ಥರ ಹಸಿಮೆಣ್ಸಿನ್ಕಾಯಿ, ಈ ಥರ ಬೆಳ್ಳುಳ್ಳಿ ಎಲ್ಲ ಮಸಾಲೆಗೆ ಹಾಕಿರ್ತೀವಿ. ಸ್ವಲ್ಪ ಸ್ವಲ್ಪ ಇದಕ್ಕೂ ರುಚಿ ಬರಬೇಕಲ್ಲ, ಇದು ಹಾಕ್ತೀವಿ.
ಇವಾಗೆಲ್ಲ ರೆಡಿಮೇಡ್, ಯಾರು ಹಿಂಗೆ ಮನೇಲಿ ಮಾಡ್ತಾ ಕೂರಲ್ಲ.
ಹಂಗನಾಗಿದೆ ನಾನು ಬೆಳ್ಳುಳ್ಳಿ ಕಬಾಬ್ ಬಂದ್ಬಿಟ್ಟು ಪೌಡ್ರ್ ಮಾಡ್ಬಿಡ್ಬೋದಾಯ್ತು. ನೋಡಿ, ಇದಕ್ಕೆಲ್ಲ ಏನಕ್ಕೆ ಅರ್ಶಿನ ಹಾಕ್ತೀವಿ ಅಂದರೆ, ಏನೇನೋ ಒಂಚೂರು ಇನ್ಫೆಕ್ಷನ್ಸ್ ಇರುತ್ತೆ, ಎಲ್ಲೋ ಒಂದು ಗಲೀಜು ಇರುತ್ತೆ, ಒಂದು ಬ್ಯಾಕ್ಟೀರಿಯಾ ಇರುತ್ತೆ.
ಹ್ಞೂ, ಓಕೆ
ಅರ್ಶಿನ ಹಾಕಿದ ತಕ್ಷಣ ಬರ್ನ್ ಆಗುತ್ತೆ. ಸೊ ಆಮೇಲೆ ಉಪ್ಪು ಹಾಕ್ತೀವಿ.
ಓಕೆ. ಹ್ಞೂ,
ಉಪ್ಪು ಕಾರಣ ಯಾಕೆಂದರೆ ಮಸಾಲೆ ಅಕಸ್ಮಾತ್ ಒಂದು ಅರ್ಧ ಗಂಟೆ ಒನ್ ಅವರು ಈ ಬಿಸಿಲಲ್ಲಿ ಇಕ್ಕಿದ್ರು ಕೇಳಲ್ಲ.
ಓ,
ಅರ್ಶಿನ ಈ ಉಪ್ಪು ಹಾಕ್ಬಿಟ್ಟು ಆಮೇಲಿಂದ ಈ ಮಸಾಲೆ ಹಾಕೋದು.
ಈ ಟಿಪ್ಸ್ ಎಲ್ಲ ತಿಳ್ಕೊಬೇಕು.
ಹೌದೌದೌದು. ನೋಡಿ, ಇವಾಗ ನೋಡಿ ಚಟಾಪಟ ಅಂತ ಇದೆ.
ಹ್ಞೂ,
ಇದನ್ನು ಚೆನ್ನಾಗಿ ಹುರಿತೀವಿ ಆಯಿಲಲ್ಲಿ. ಹಾಂ ನೋಡಪ್ಪ, ಅಲ್ಲಾಡ್ಸು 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 ಅಲ್ಲಾಡ್ಸು, ಇನ್ನೂ ಅಲ್ಲಾಡ್ಸು ಅಂತ ಕೆಲಸನ ಖುಷಿಯಾಗಿ ಜಾಲಿ ಜಾಲಿಯಾಗಿ ಮಾಡಿದ್ರೆ ಜಾಲಿ ಜಾಲಿಯಾಗಿರುತ್ತೆ.
ಹಾಂ ಹಾಂ.
ಆವಾಗ ನಮಗೂ ಕೆಲಸ ಮಾಡಿದ್ವಿ ಅಂತ ಸ್ಟ್ರೈನ್ ಅನ್ಸಲ್ಲ. ಅಯ್ಯೋ ಅಂದ್ಕೊಂಡು ಮಾಡಿದ್ರೆ ಆ ಕೆಲಸ ಲಾಯಕ್ಕಾಗಿರಲ್ಲ. ಮಾಡೋ ಕೆಲಸಕ್ಕೆ ಹಾ ಹಾ ಅಂದ್ಕೊಂಡು ಖುಷಿಯಾಗಿ ಮಾಡಿ, ಯಾಕೆ ಆಟ ಆಡ್ಬಿಟ್ಟು ಕೆಲಸ ಮಾಡೋಕ್ಕಾಗಲ್ಲ.
ಅಡುಗೆ ಮಾಡ್ಬೇಕಾದ್ರೆ ಪ್ರೀತಿ ಇದ್ರೆ ಆ ಪ್ರೀತಿನೇ ಊಟದಲ್ಲಿ ಕಾಣಿಸುತ್ತೆ, ಅಷ್ಟು ರುಚಿಯಾಗಿ ಬರುತ್ತೆ.
ಪ್ರೀತಿ ಇರಬೇಕು ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ಇವಾಗ ನಾವು ನಿಮಗೆ ಪ್ರೀತಿಯಿಂದ ಮಾತಾಡಿಸಿ ಹೇಳ್ತಾ ಇರೋವಾಗ ಅದೊಂಥರ ಅರ್ಥಪೂರ್ಣವಾಗಿರುತ್ತೆ. ನೋಡಿ, ಇದರಲ್ಲ ಮುಂಚೆ ಎಲ್ಲ ಇದಕ್ಕೇನೆ ಇದನ್ನೇ ಇಷ್ಟೇ ಇದೇ ಥರ ಮಸಾಲೆ ಹಾಕಿ ಹಸಿಮೆಣ್ಸಿನ್ಕಾಯಿ ಅಂದ್ಬಿಟ್ಟು ಇನ್ನೆಲ್ಲ ಬಿಸಿಲಲ್ಲಿ ಒಣಗಿಸೋರು.
ಹ್ಞೂ,
ಒಣಗಿಸ್ಬಿಟ್ಟು ತೊಗೊಂಡೋಗಿ ಗ್ರೇ ರುಬ್ಬೋ ಮಿಷಿನ್ಗೆ ಕೊಡೋರು. ಅಲ್ಲಿ ಗ ಪೌಡ್ರ್ ಮಾಡಿಕೊಟ್ಟು ಒಂದು ಡಬ್ಬಕ್ಕೆ ತುಂಬ್ತಾ ಇದ್ವಿ ಆರಾರು ತಿಂಗಳು ಮಸಾಲೆ. ಏನಾಗ್ಬಿಡುತ್ತೆ, ಆ ಮಸಾಲೆ ಎಲ್ಲ ಡಬ್ಬಕ್ಕೆ ತಂದು ತುಂಬಿಸಿದಾಗ ಆ ಹೀಟ್ಗೆ ಒಂಥರ ಬೆಂದೋಗ್ಬಿಡುತ್ತೆ. ಆಮೇಲೆ ಹೋಗ್ತಾ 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 ಟೇಸ್ಟ್ ಹೊಟ್ಟೋಗುತ್ತೆ. ನಾವು ಆ ರೆಮಿಡಿನ ನಾವು ಈ ಥರದಲ್ಲಿ ಮಾಡ್ಕೋತಾ ಇದ್ವಿ. ಅದು ಕೆಡಬಾರ್ದು. ಇದನ್ನೇ ಇದೇ ಥರ ಐದು ನಿಮಿಷ ಹಾಕೊಂಡು ಹುರಿದು ಬಿಟ್ರೆ ಒಂದು ಅರ್ಧ ಗಂಟೆ ಕೆಲಸ ಆಗುತ್ತೆ, ರುಚಿ ಹಾಂ, ಅದು ಅದು ಆಮೇಲೆ ಅಲ್ಲಿ ಅವನು ಆ ಮಿಷಿನಲ್ಲಿ ಓಡಿಸೋ ಸ್ಪೀಡ್ಗೆ ಆ ಹೀಟು ಇದೆಲ್ಲ ಸೇರಿದಾಗ ಏನಾಗುತ್ತೆ, ಬರ್ನ್ ಆಗಿಬಿಡುತ್ತೆ.
ಸಖತ್ತಾಗಿ ಬರುತ್ತೆ. ಹ್ಮ್ ಹ್ಮ್
ಇದು ಆ ಥರ ಇಲ್ವಲ್ಲ, ಇದನ್ನು ಆಯಿಲಲ್ಲಿ ಇಲ್ಲೇ ಮಾಡ್ತೀವ, ಅದೇ ಆಯಿಲ್ ಅಲ್ಲಿ ಹೋಗುತ್ತಾ, ಗ್ರೈಂಡ್ರಲ್ಲಿ ರುಬ್ಬುತ್ತಾ, ಅದನ್ನೇ ಹಂಗೆ ಹಾಕಿ ಕೊಡ್ತೀವ ನೋಡಿ, ಮುಗಿದೋಯ್ತು. ನಾವೇನಾಗಿದೆ, ಫಸ್ಟು ಯಾಕೆ ರಸ ಮಾಡ್ತೀವಿ ಅಂದರೆ, ವೆಜಿಟೇರಿಯನ್ ಅವ್ರು ಬರ್ತಾರೆ, ಫಸ್ಟ್ ಅವ್ರಿಗೆ ಏನು ಮಾಡದೆ ಫಸ್ಟ್ ರಸ ಮಾಡಿಬಿಡ್ತೀವಿ.
ಹ್ಮ್
ಅದು ಫಸ್ಟ್ ಎತ್ತು ಒಂದು ಹಾಟ್ ಬಾಕ್ಸಲ್ಲಿ ಹಾಕ್ಬಿಟ್ರೆ ನಮ್ಮ ಕೆಲಸ ಮುಗೀತು.
ಅಂದ್ರೆ ಕೆಲವೊಬ್ರಿಗೆ ಇರುತ್ತಲ್ಲ ನಾನ್ ವೆಜ್ ಹೋಟೆಲ್ ಇಲ್ಲಿ.
ಅಲ್ಲ, ಇದೆ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ. ಇವಾಗ ನಾಲ್ಕು ಜನರಲ್ಲಿ ಯಾರೋ ಒಬ್ಬರು ವೆಜ್ಜು ಅಂತಾರೆ, ಪರಿಪೂರ್ಣತೆ ಒರಿಜಿನಲ್ ಆಗಿದ್ದರೆ ಕೊಡಬೇಕು. ನಾನು ಒಂದು ಟೈಮಲ್ಲಿ ಇಲ್ಲ ಸರ್, ಇಲ್ಲ ಸರ್, ಆಗೋಯ್ತು ಆಗೋಯ್ತು.
ಓಕೆ, ರಸಮ್ ರೆಡಿ ಆಯಿತು ಆಲ್ಮೋಸ್ಟ್ ಅಲ್ಲೂ.
ನಮ್ಮಲ್ಲಿ ಫಸ್ಟು ವೈಟ್ ಮಸಾಲೆ, ಅದಾದಮೇಲೆ ರಸ, ರಸ ಆದಮೇಲೆ ನಮ್ಮದಿದು ಕರ್ತವ್ಯ.
ಓಕೆ, ರಸಮ್ದು ತೋರಿಸ್ತೀರಾ ಒಂದು ಸ್ವಲ್ಪ ಓಪನ್ ಮಾಡಿ?
ಹಾಂ, ತೋರ್ಸೋಣ ನೋಡಿ, ಬನ್ನಿ ಬನ್ನಿ. ಏನು ಮಾಡೋದು ಏನು ಮೇಡಮ್, ಅಯ್ಯೋ ಭಯ ಪಡ್ಬೇಡಿ, ಯಾಕಂದರೆ ಬಿಸಿ ಬಿಸಿ ಇರುತ್ತೆ ನೋಡಿ. ರಸ ರೆಡಿ.
ಎಸ್, ಏನ್ ಸರ್
ಇನ್ನು ಕುದೀಲಿ ನೋಡಿ ಹೆಂಗೆ ಬರುತ್ತೆ ಅಂತ ಬರ್ತಾ ಇದೆ.
ಆಲ್ರೆಡಿ ಇವಾಗಲೇ ಸ್ಮೆಲ್ ಬರ್ತಾ ಇದೆ.
ಆ ಕುಡಿತಾ ಇರ್ತಾರೆ welcome drinks
ಸರಿ ಆಯ್ತಾ?
ಎಲ್ಲ. ನಾವು ಖಾರ ಹಾಕಿದ್ಮೇಲೆ ಅದು ಮುಗ್ದೈದು ಕತೆ.
ಹ್ಮ್ ಮತ್ತೆ ಅದಕ್ಕೆ ಜಾಸ್ತಿ ಏನು ಆ್ಯಡನು ಮಾಡಂಗಿಲ್ಲ, ಸಾಲ್ಟು.
ಸ್ವಲ್ಪ ಸಾಲ್ಟ್ ಹಾಕ್ಬೇಕಾದ್ರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.